Hi friends, welcome back to our channel. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡ್ರಿ ರಿಲೇಷನ್ ಭಾಳ ಅದಾರ ರೀ, ಹಿಂಗಾಗಿ ದಿನ ಒಂದೊಂದು ಏನಾರ ಫಂಕ್ಷನ್ ಇರತ್ತಾವ ರೀ. ಎಲ್ಲ ಮುಗ್ದಾವ ನೀನು ಮತ್ತೊಂದು ಯಾರು ಬಂದ ಬಿಡ್ತಾವ ರೀ. ಅಕ್ಕ ಈಗ ಹೋಗಾಕ ರೆಡಿ ಆಗೀನಿ ರೀ, ಎಲ್ಲ ಕೆಲಸ ಮುಗ್ಸೀನಿ ರೀ. ಹಂಗೆ ನನ್ನ ಮಕ್ಳಿಗೆ ಏನೇನು ಬೇಕೆಲ್ಲ ಮಾಡ್ತೀನಿ ರೀ. ಅವ್ರನ್ನ ಮನ್ಯಾಗ ಬಿಟ್ಟು ಹೋಕ್ಕೀನಿ ರೀ.
Incoming voice call from Renata K.
ನೋಡ್ರಿ ಅವ್ರಿಗೆ ಚಪಾತಿ ಮಾಡೀನಿ ರೀ, ಮಜ್ಜಿಗೆ ಸಾರು ಮಾಡೀನಿ ರೀ, ಹಂಗೆ ಪಲ್ಯ ಅನ್ನ ಎಲ್ಲ ಮಾಡೀನಿ ರೀ. ಅವರಿಗೆ ಎಲ್ಲ ಮಾಡಿಟ್ಟು ಹೊಂಟೀನಿ. ಹಂಗೆ ನೋಡ್ರಿ ಸಂಡಿಗೆಗೆ ಅಕ್ಕಿ ನೆನೆಕೀನಿ ರೀ. ಎಲ್ಲ ಮುಗಿದು ಅಂತ ಯಾವಾರ ಮತ್ತೆ ಬಂದ ಬಿಡ್ತಾವ್ರಿ ಮದುವೆ. ಅಕ್ಕ ಹೋಗಿ ಬರ್ಲಿ ಆಪಸಿನ ಜಗಳ ಮಾಡಬೇಡ್ರಿ, ಇಬ್ಬರು ಲಘು ಬರ್ತೀನಿ. ನೀರು ಬರ್ತಾವ ನೋಡ್ಕೊತಾ ಇರ್ರಿ. ಒಬ್ಬ ನೋಡಿ ಪೂಜೆ ಮಾಡತ್ತೇನ್ರಿ, ನಂದು ಕೆಲಸ ಇರೋದ್ರಿಂದ ಪೂಜೆ ಮಾಡಕ್ಕೆ ಆಗಲಿಲ್ಲ ರೀ. ಇವನ ಮಾಡತ್ತೇನೆ, ಬೆಳೆ ಬಿಸಿಲಿಗೆ ಏನು ಕಾಣಿಸವಲ್ರಿ. ನೋಡ್ರಿಲ್ರಿ ನಮ್ಮ ಹುಡುಗ ಪೂಜೆ ಮಾಡತ್ತೇನೆ, ಪಕ್ಕಾ ಪೂಜಾರಿಯಾಗ್ಯ ನೋಡ್ರಿ. ಹೋಯ್ ಬಂದೆ. ಹಾಂ, ಜಗಳ ಮಾಡಬೇಡ್ರಿ, ಲಘು ಬರ್ತೀನಿ. ಏನು ತೇಜು ತಮ್ಮ, ನೀನು ಜಗಳ ಮಾಡಬೇಡ್ರಿ, ಬರೀ ಚಿನ್ನೇನು ಹಿಡ್ಕೊಬರ್ರಿ. ಕಟ್ಟುದು ಬ್ಯಾಡ, ಬಿಸಿಲಾಗ ಅದ್ದೆ ಮತ್ತೆ ಹೋಗ್ಬಿಡ್ತೈತಿ. ಇದು ಅಲ್ಲೇ ಕುಂದಿರ್ತ, ನೀವು ನೆನಪು ನೆಳಿ ಕಟ್ಟಲ್ಲ. ಬ್ಯಾಡ ಬ್ಯಾಡ, ಹೋಗ್ಬರ್ಲ ಆಪಸಿ. ನೀರು ನೋಡ್ತೀರಪ್ಪ ಹಂಗ ಬರ್ತೀಯ ನೀನು? ಇಲ್ಲ ನೋಡ್ರಿ, ಇವನು ರೆಡಿ ನಿಂತಾನ್ರಿ ಬರಾಕ. ಒಟ್ಟು ನಾವ್ ಎಲ್ಲಾರು ಹೋಗಿ ರೆಡಿ ಆಗ್ಬಿಡ್ತಾನ್ರಿ. ಅಂಟಿ ಫೋನ್ ಮಾಡಿದ್ರೆ ಹೋಗ್ಯಾಳ ಅಂತ ಹೇಳ್ರಿ. ಹುಷಾರ್ ನೋಡ್ ಮನೆ ಕಡೆ, ಸೈಕಲ್ ಒಳಗೆ ಹಚ್ಕೋರಿ. ಏನು ನೋಡ್ರಿಲ್ಲ ಮನೆ ಹತ್ರ ಯಾವ ಮನೆ ಇಲ್ಲ ನೋಡ್ರಿ. ನನ್ನ ಮಕ್ಳು ಇಲ್ಲ ಅಷ್ಟ ಬಿಟ್ಟು ಹೋಗಕ್ಕೆ ಒಂಥರ ಅನ್ಸತ್ತೆ ರೀ, ಯಾವ ಮನೆ ಇರ್ಲಾರ್ಕ. ಅನಿವಾರ್ಯ ರೀ, ಬಿಸಿಲು ಐತಿ ಎಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ಬಿಟ್ಟು ಹೊಂಟೀನಿ ರೀ. ಅಲ್ಬತ್ ನಾವು ಎಲ್ಲಿಗಾರ ಹೋಗೋ ಮುಂದಾಗ ನಾಳದ್ದು ಒಂದು ಪ್ರಾಬ್ಲಮ್ ಇರತೈತ್ರಿ, ಅವತ್ತ ನೀರು ಬರೋದಿರುತ್ತೆ. ಹಿಂಗಾಗಿ ಅವ್ರನ್ನ ಬಿಟ್ಟ ಹೊಂಟೀನಿ ನೋಡ್ರಿ. ಅಲ್ಲೇ ಮದ್ವೆ ಮುಗಿಸ್ಕೊಂಡು ಅನ್ನದಾನೇಶ್ವರ ಗುಡಿ ಐತ್ರಿ ಅಲ್ಲಿ, ಅಲ್ಲಿ ಹೋಗಿ ಒಂದು ನಮಸ್ಕಾರ ಮಾಡ್ಕೊಂಡು ಒಂದು ಸಣ್ಣ ವೀಡಿಯೋ ಮಾಡ್ಕೊಂಡು ಬಂದೇನಿ ರೀ. ಇದು ದೇವಸ್ಥಾನ ನಾಗೂರಾಗ ಐತ್ರಿ. ಬಂದ ತಕ್ಷಣ ನೋಡ್ರಿ ನಳ ಕರೆಕ್ಟ್ ಟೈಮ್ಗೆ ಬಂದು ರೀ. ಯಾಕೆ ನಾನು ಬಾಟ್ಲಿ ಎಲ್ಲ ತೊಳ್ಕೊಬೇಕಂತೇಳಿ ತೊಳ್ಕೊಳತ್ತೇನೆ ರೀ. ಯಾಕೆ ನೀರು ಬಂದಿದ್ದೇ ಇಲ್ಲ ರೀ, ಐದಾರು ದಿವಸ ಆಗಿತ್ತು. ಇವತ್ತು ಹೆಂಗಾರ ನಾ ಬಂದ ಮೇಲೆ ಬಂದು ರೀ. ಅವೆಲ್ಲ ಡಬ್ಬಿನ ನಾನು ಒಂದು ಬಟ್ಟೆಲೇನ ತೊಳ್ಕೊತೀನಿ ರೀ. ನಾವು ಬಾಂಡೆ ತಿಕ್ಕದ್ರಲ್ಲೇ ತಿಕ್ಕಿದ್ರೆ ಗೀಚ್ ಬೀಳ್ತಾವೆ ಅಂತೇಳಿ ಒಂದು ಮೆತ್ತನ ಅರ್ಬಿ ತೊಗೊಂಡು ಅದಕ್ಕೆ ಸಾಬೂನು ಹಚ್ಚಿ ಡಬ್ಬಿ ತೊಳಿತೀನಿ ರೀ. ಹಿಂಗೆ ತೊಳೆದ್ರೆ ಡಬ್ಬಿ ಗೆರೆ ಗೆರೆ ಬೀಳಂಗಿಲ್ಲ ರೀ. ಅವು ಗೆರೆ ಗೆರೆ ಬಿದ್ದರೆ ಏನಾಕ್ಕವ್ರಿ, ಅದ್ರಾಗ ಹೊಲಸು ಹಿಡ್ಯಾಕ ಸ್ಟಾರ್ಟ್ ಆಕೈತ್ರಿ. ಹಂಗಾಗಿ ಒಂದು ಬಟ್ಟೆಲೇನ ತೊಳ್ಕೊತೀನಿ ರೀ ನಾನು ಅವನ್ನ.
ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿರಿ, ನೀರು ತುಂಬಾತೀನಿ. ಆಲೆ ಸಿಡ್ಲು ಗುಡುಗು ಚಲೋ ಆಗ್ಯಾವ್ರಿ, ಗಾಳಿನೂ ಐತ್ರಿ, ಮಳೆ ಬರುವಂಗಾಗೈತ್ರಿ. ಎಲ್ಲಿ ಕರೆಂಟ್ ಹೋದ್ವಂದ್ರೆ ನೀರು ಹೋಗಿಬಿಡ್ತಾವ್ರಿ. ಯಾಕೆ ಮಿಷನ್ ಹಚ್ಚಿದ್ರೆ ಏರ್ತಾವ್ರಿ ನೀರು, ಇಲ್ಲಕಂದ್ರೆ ಏರಂಗಿಲ್ಲ. ಏನು ಮಾಡುತ್ತಾ ಗೊತ್ತಿಲ್ಲ ರೀ. ಗಾಳಿ ಭಾಳ ಐತ್ರಿ, ಎಲ್ಲಿ ಹೊಕ್ಕವ ಏನೋ ಕರೆಂಟ್, ಅದೊಂದು ಟೆನ್ಷನ್ ಆಗೈತ್ರಿ. ಬರದ ನೀರು ಇವತ್ತು ಬಂದವ್ರಿ, ನಾಲ್ಕೈದು ದಿವ್ಸದಿಂದ ಬಂದೇ ಇಲ್ಲ. ಬರದ ಇವತ್ತು ಬಂದವು. ಮತ್ತು ಮಳೆ ಗಾಳಿ ಜಾಸ್ತಿ ಐತೆ ರೀ, ಎಲ್ಲಿ ಕರೆಂಟ್ ಹೊಕ್ಕವ ಗೊತ್ತಿಲ್ಲ ರೀ. ಕರೆಂಟ್ ಹೋದ್ರಂತೂ ನೀರೇ ಇಲ್ಲ ರೀ. ಯಾಕೆ ಮ ನಾಲ್ಕು ದಿವ್ಸಕ್ಕೆ ಐದು ದಿವ್ಸಕ್ಕೆ ಬರ್ತಾವಲ್ಲ ರೀ. ಹಿಂಗಾಗಿ ನಾನು ಇಂಥವು ಮೂರು ಬಾಟ್ಲಿ ಇಟ್ಕೊಂಡೀನಿ ರೀ. ಮೂರು ತುಂಬಿಟ್ಕೊಂಡೆ ಅಂದ್ರೆ ಒಂದೆರಡು ಕೊಡ ಅದಾವೆ ರೀ, ಅವ್ನ ತುಂಬಿಟ್ರೆ ನನಗೆ ನಾಲ್ಕೈದು ದಿನ ಬರ್ಲಿಕ್ಕೂ ಚಿಂತೆ ಇಲ್ಲ ರೀ. ನಾ ವಾಯ್ಸ್ ಕೊಡಾಗ ನಮ್ಮ ಚಿನ್ನೆ ಒಬ್ಬ ಒದ್ರಾಕತ್ತಿದ್ದನ್ರಿ, ಅದು ಸ್ವಲ್ಪ ಸೌಂಡು ನಾಯಿದು ಒದ್ರಿದ್ದು ಬಂದೈತ್ರಿ, ಕ್ಷಮೆ ಇರಲಿ. ನೋಡಿರಿ, ಮಳೆ ಸ್ಟಾರ್ಟ್ ಆಗೇ ಬಿಡುತ್ರಿ. ನೀರನ್ನ ಎರಡು ಬಾಟ್ಲಿ ತುಂಬಿದೀನಿ ರೀ. ಕರೆಂಟೂ ಹೋಯ್ತು, ನೀರೂ ಹೋದವು ರೀ. ಮಳೆ ಸ್ಟಾರ್ಟ್ ಆಗೈತ್ರಿ.
ಮಳಿ ಅಂತಾರ, ಮಳಿ ಇದಕ್ಕಲ್ಲ, ಮಳಿ ಅನ್ನೋದು
ಇವತ್ತು ಸ್ಟಾರ್ಟ್ ಆಗೈತ್ರಿ ಇಲ್ಲೇ ಮಳೆ.
ಅನ್ನಲ್ಲ ಇದಕ್ಕ
ಏನ್ ನೀರ್ ಅಂತ.
ಬೀಗ್ರ ಅಂತಾರ. ಹಿಂಗೋ ಹಿಂಗ
ಮಳೆ ಅಲ್ರಿ, ಮಳೆ ಇಲ್ಲಾರ್ದಕ್ಕೆ ರೈತರಿಗೆಲ್ಲ ತೊಂದ್ರೆ ರೀ.
ಮಳಿ ಅಂದೆ.
ನಮಗೂ ಕುಡಿಯಾಕ ನೀರಿನ ಪ್ರಾಬ್ಲಮ್ ರೀ.
ಕರೆಂಟ್ ಹೋದ್ವು, ನೀರ್ನು ಹೋದ್ವು.
ಮಳೆ ಆಲಿ ಅಂತನ ಕೇಳ್ಕೊಂತಾರೆ ಎಲ್ಲರೂ.
ಮಳಿ ಬಂದ್ ನೀರು ಬಂದಾಗ ಬರ್ಬೇಕ ಮಳಿ.
ಮಳೆ ಚೆನ್ನಾಗಿ ಬರಲಿ.
ಏ ಕಾಲ್ಗಿಲ್ ಜಾರ ಸರಿ. ರಾಡಿ ಕಾಲ್.
ಲೇ ಚಿನ್ನೆ, ಬಾ ಇಲ್ಲಿ.
ಏ ನಡೆ ನಡೆ.
ಬರ್ರಿ.
ನೋಡ್ರಿ, ತುಳಸಿ ಗಿಡ ಮುರ್ದ್ ಗಾಳಿಗೆ. ನೋಡ್ರಿ, ಗಾಳಿ ಮಳಿ ಗಾಳಿಗೆ ತುಳಸಿ ಗಿಡನ ಮುರಿದ್ ಬಿಡ್ತು ನೋಡ್ರಿ. ಅದು ಬಿಸಿಲಿಗೆ ಒಣಗಾಕತ್ತಿತ್ತು.
ಏ ಚಿನ್ನೆ, ಬಾಯ್ ಕಡೆ.
ಏ ಮನ್ಯ, ಬಾಯಿ ಕಡೆ. ನೋಡ್ರಿ.
ಅಲ್ಲಿ ಅಲ್ಲಿ.
ಮುರ್ದ ಬಿಟ್ಟೈತ್ರಿ ಪೂರ. ಈಗ ರೀ ಈಗ ಚಿಗಾಕತೈತ್ರಿ.
ಬೇ ಮುಚ್ಚಿ ಬಿಡಿ ಅನ್ನೋದ್ರ.
ಬರ್ರಿ, ನಾನು ಹಂಗೆ ಬೆಲ್ಲದ ಚಹಾ ಮಾಡ್ಕೊಳತ್ತೀನಿ ರೀ. ಯಾಕೆ ಮಳೆ ಅದು ಬಂದಿತ್ತು ನೋಡಿರಿ, ಬೆಲ್ಲದ ಚಹಾ ಕುಡಿಬೇಕು ಅನ್ನಿಸ್ತು ರೀ. ನಮ್ಮ ಮನೆಯವರು ಹುಡುಗರು ಬೆಲ್ಲದ ಚಹಾ ಮಾಡಿ ಬೆಲ್ಲದ ಚಹಾ ಮಾಡು ಅಂದರು. ತಣ್ಣಗೆ ಒಂದಿತ್ತಲ್ಲ ರೀ, ತಣ್ಣಗೆ ಥಂಡಿದ್ದಾಗ ಮಳೆ ಬಂದಾಗ ಬೆಲ್ಲದ ಚಹಾ ಕುಡಿಯಾಕ ಭಾಳ ಇಷ್ಟಪಡ್ತಾರೆ ರೀ. ಯಾಕೆ ನಾನು ಬೆಲ್ಲದ ಚಾರ ಮಾಡಿದ್ರಾತಂತೆ ಮಾಡತ್ತೀನಿ ರೀ. ನಿಮಗೂ ಯಾರ್ಯಾರಿಗೆಲ್ಲ ಬೆಲ್ಲದ ಚಹಾ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕರೆಂಟ್ ಒಂದು ಹೋಗಿಬಿಟ್ಟಿದ್ದು ರೀ. ನಾ ಚಹಾ ಮಾಡೋ ಹೊತ್ನ್ಯಾಗ ಒಂದು ಮೊಬೈಲ್ ಟಾರ್ಚ್ ಹಿಡ್ಕೊಂಡು ವಿಡಿಯೋ ಮಾಡಿ ನೋಡಿರಿ. ಅದಕ್ಕಾಗಿ ಸ್ವಲ್ಪ ಎಡಿಟ್ ಮಾಡೋದನ್ನು ಕರೆಂಟ್ ಇಲ್ಲಾರ್ಕ ವಿಡಿಯೋ ಮಾಡಿ ಹಾಕೋದು ಲೇಟ್ ಆತು ರೀ. ಯಾಕಂದ್ರೆ ನಾನು ಮನ್ಯಾಗ ಅದು ಚಾರ್ಜಿಂದ ಏನೋ ಕರೆಂಟಿಂದ ಏನು ಇಲ್ಲ ರೀ. ಕರೆಂಟ್ ಇದ್ರೆ ಫೋನ್ ಚಾರ್ಜ್ ಆಕ್ಕವು, ಇಲ್ಲಕಂದ್ರೆ ಇಲ್ಲ ರೀ. ನಾನು ಚಂತನ ಹಿಂಗೆ ಮದ್ವೆಗೆ ಅಲ್ಲಿ ಹೋಗಿದ್ನಲ್ಲ ರೀ, ಹಿಂಗಾಗಿ ಫೋನ್ ಚಾರ್ಜ್ ಖಾಲಿ ಆಗಕ್ಕೂ ಬಂದಿತ್ತು ರೀ. ಎಡಿಟ್ ಮಾಡೋದು ಕರೆಂಟ್ ಬಂದು ಫೋನ್ ಚಾರ್ಜ್ ಆದ್ಮೇಲೆನ ಮಾಡಿದ್ದೀನಿ ರೀ. ಅದು ಕರೆಂಟು ರಾತ್ರಿ ಎಲ್ಲಿ ಹನ್ನೊಂದುವರೆ ಮ್ಯಾಲೆ ಬಂದು ರೀ, ಹನ್ನೊಂದುವರೆ ಹನ್ನೆರಡಕ್ಕೆ ಆವಾಗ ನಾ ಫೋನು ಚಾರ್ಜ್ ಹಾಕಿದ್ದೀನಿ ರೀ. ಹೀಗಾಗಿ ನಾನು ವಿಡಿಯೋನ ಬೆಳಗ್ಗೆ ಬಿಟ್ಟೀನಿ, ರಾತ್ರಿ ಎಲ್ಲ ಎಡಿಟ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದಿಂದ ವಿಡಿಯೋ ಬಿಟ್ಟೀನಿ ರೀ. ಎರಡು ದಿವ್ಸದ ಬ್ಲಾಗ್ ಐತ್ರಿ ಇದು. ನಿನ್ನೆ ಇವತ್ತಿಂದು ನಿನ್ನೆದು ಎರಡು ದಿವ್ಸದ ಸೇರಿ ನಾನು ಎಡಿಟಿಂಗ್ ಮಾಡ್ಕೊಂಡೇನಿ ರೀ. ಚಹಾ ನೋಡಿರಿ ರೆಡಿ ಆಯ್ತು ನೋಡಿರಿ. ಬೆಲ್ಲದ ಚಾಲಕ ಸ್ವಲ್ಪ ಶುಂಠಿ ಏಲಕ್ಕಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಆಕೈತ್ರಿ. ಹಸಿ ಶುಂಠಿ ಹಾಕ್ಕೋಬೇಕ್ರಿ.
ಈ ಥರ ರೆಡಿ ಆಯ್ತು ನೋಡ್ರಿ ಚಹಾ. ನಿಮಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ, ನಾನು ಹಂಗಾಗಿ ಎರಡು ದಿವ್ಸದ ಬ್ಲಾಗ್ ಇತ್ತಲ್ಲ ರೀ, ಹಿಂದಿನ ದಿವ್ಸದ್ದು ಇದ್ರಾಗ ಸೇರಿಸಿ ಹಾಕಿದ್ದೀನಿ ರೀ ನಾನು. ಸೊಂಡಿಗೆ ಅಕ್ಕಿ ನೆನೆಯಾಕೆ ಬಂದೀನಿ ರೀ ನಾನು ಎರಡು ಸೇರು. ಅವು ಮೂರು ದಿವಸದಿಂದ ನಾಲ್ಕು ದಿವಸ ನೆನೆಸ್ಬೇಕು ರೀ ಅಕ್ಕಿನ. ಎರಡು ಹೊತ್ತು ನಾನು ತೊಳ್ದು ತೊಳೆದು ಇಡ್ತೀನಿ ರೀ ಅಕ್ಕಿನ. ಎಷ್ಟು ಎರಡರಿಂದ ಮೂರು ದಿವಸ ಆಗಲಿ ನಾಲ್ಕು ದಿವಸ ಆಗಲಿ ನಾವು ಎಷ್ಟು ದಿನ ನೆನೆ ಹಾಕ್ತೀವಿ ಅಷ್ಟು ಬಳ್ಳಕ್ಕವ್ರಿ ಸಂಡ್ಗೆ. ಹಾಗಾಗಿ ನಾನು ಮುಂಜಾನೆ ಸಂಜೆಗೆ ಎರಡು ಹೊತ್ತೂ ತೊಳೆದು ತೊಳೆದು ಇಡ್ತೀನಿ ರೀ ಅಕ್ಕಿನ. ಯಾಕಂದ್ರೆ ಹಂಗೆ ಬಿಟ್ರೆ ವಾಸನೆ ಆಕ್ಕೈತೆ ರೀ ಅಕ್ಕಿ. ಹಿಂಗಾಗಿ ಎರಡು ಟೈಮು ತೊಳೆಯಬೇಕು ರೀ. ರೇಷನ್ ಅಕ್ಕಿನ ನಾನು ಸ್ವಚ್ಛ ಮಾಡ್ಕೊಂಡು ರೇಷನ್ ಅಕ್ಕಿನ ನೆನೆ ರೀ. ಇಷ್ಟು ದಿನದೊಳಗೆ ಮಾಡ್ಬೇಕಿತ್ತು ರೀ, ಯಾಕಂದ್ರೆ ಮಳೆಗಾಲ ಸ್ಟಾರ್ಟ್ ಆದವು ರೀ. ಏನು ಮಾಡೋಕ್ರಿ, ಮದ್ವೆ ಫಂಕ್ಷನ್ ಹಿಂಗೆ ಅಡ್ಡಾಡೋದು ಆತು ರೀ.
ಮನೆ ಸೈಡ್ ಸರಿಲಪ್ಪ, ಜಗಳಾಡಕತ್ತಾರ ಅವ್ರು.
ಹಿಂಗಾಗಿ ಈಗ ಮಾಡಾತ್ತೀನಿ ರೀ ನಾನು ಸಂಡ್ಗಿಗೆ ಈಗ ನೆನೆ ಹಾಕೀನಿ ರೀ.
ತಡಿ ಸ್ವಲ್ಪ.
ನೋಡಿರಿ, ಹಂಗೆ ಮಧ್ಯಾಹ್ನ ಊಟಕ್ಕೆ ನಾನು ರಾಗಿ ಮುದ್ದೆ ಕೊಬ್ಬರಿ ಸಾರು ಮಾಡ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಮಧ್ಯಾಹ್ನ ಊಟಕ್ಕೆ ಎಲ್ಲ ಇವು ಮನ್ಯಾಗ ಹುಡುಗರು ಏನು ಬೇಡ ರಾಗಿ ಮುದ್ದೆ ಮಾಡು ಅಂತ ಹೇಳಿದ್ರು ರೀ. ಹಿಂಗಾಗಿ ನಾನು ಕೊಬ್ಬರಿ ಸಾರು ರಾಗಿ ಮುದ್ದೆನ ಮಾಡ್ಕೊಂಡೀನಿ ರೀ.
ನಾವು ನಿನಗಲ್ಲ ಹಳೆಪ್ಪ, ಮನ್ಯಾಗ ಮ್ಯಾಗ ಹಾಕ್ಬೇಕು. ಹೌದು, ಹೆಂಗ್ ಕಾಣ್ಸುತ್ತ?
ಯಾಕಂದ್ರೆ ನಾ ಯಾವಾಗಲೂ ರಾಗಿ ಮುದ್ದೆಗೆ ಕೊಬ್ಬರಿ ಸಾರು ಮಾಡ್ತೀನಿ ರೀ.
ಬೇ ನಂಗೆ ಸೈಡ್ ಹಾಕ.
ಅವನಂತ.
ತಿನ್ ತಿನ್ ಖಾಲಿ ಮಾಡೋ, ಮತ್ತೆ ಹಾಕ್ರಿ ಅಪ್ಪು. ತಗೋ. ಹೆಂಗಾಗೈತಿ?
ನೋಡ್ರಿ, ನಮ್ಮ ತಂಗಿ ಮಕ್ಕಳು ಇಲ್ಲೇ ಇದ್ದರು. ಅವ್ರ ಮಮ್ಮಿ ಊರಿಗೆ ಹೋಗಿದ್ಲಂತ್ರಿ, ಹಿಂಗಾಗಿ ಅವ್ರನ್ನೂ ಇಲ್ಲೇ ಬಿಟ್ಟು ಹೋಗಿದ್ಲ ರೀ.
ಚಲ್ಕೊಂಡ್ ಒಂದು
ಆಕ ಹೊಸ್ರಿಗೆ ರಾಗಿ ಮುದ್ದೆ ಮಾಡಿ ಊಟಕ್ಕೆ ಕೊಟ್ಟೇನಿ ರೀ.
ಅಣ್ಣನ ಉಣ್ಬೇಕ.
ಕಡಿತಂದೇಪ್ಪ ಅದು ಟೇಸ್ಟ್ ಬರ್ಲ.
ಸಂಜೆಗೆ ನೋಡ್ರಿ, ಅವ್ರ ಅಪ್ಪಾಜಿಯವರು ಕೊಪ್ಪಳಕ್ಕೆ ಹೋಗಿದ್ದರು, ಕೆಲಸ ಐತೆ ಅಂತೇಳಿ, ಅವ್ರ ಕಂಪ್ನಿ ಕೆಲಸ ಐತೆ ಅಂತೇಳಿ ಕೊಪ್ಪಳಕ್ಕೆ ಹೋಗಿದ್ದರು ರೀ. ಏನು ತೊಗೊಂಬರಲಿ ಅಂತೇಳಿ ಫೋನ್ ಮಾಡಿದ್ದರು ರೀ. ಬರಾಗ ಇವರು ಇಲ್ಲ, ನಮ್ಗೆ ಎಗ್ ರೈಸ್ ಬೇಕು, ಎಗ್ ರೈಸ್ ಬೇಕಂತ ಫೋನ್ ಮಾಡಿದ್ದಾರೆ ರೀ. ಅದಕ್ಕೆ ಅವ್ರಿಗೆ ಎಗ್ ರೈಸ್ ತೊಗೊಂಬಂದಿದ್ರು, ಹಂಗೆ ನನಗೂ ತೊಗೊಂಬಂದಿದ್ರು. ಅದಕ್ಕೆ ನಾವು ತಿನ್ನಕತ್ತಿದ್ದೀವಿ ರೀ. ನಮ್ಮ ಮನೆಯವರು ತಿನ್ನಂಗಿಲ್ಲ ರೀ. ನಾವು ಮೂರು ಜನ ಅಷ್ಟೇ ತಿಂತೀವಿ ರೀ, ಅವ್ರು ಏನೂ ತಿನ್ನಂಗಿಲ್ಲ ರೀ. ಹಿಂಗೆ ತತ್ತಿದ್ದು ಯಾವುದು ಮುಟ್ಟಂಗಿಲ್ಲ ರೀ. ನಮ್ಮ ಮೂರು ಜನಕ್ಕೆ ತೊಗೊಂಬಂದಿದ್ರು, ಅದಕ್ಕೆ ತಿನ್ನತ್ತಿದ್ದೀವಿ ನೋಡಿರಿ. ಅವ್ರಿಗೆ ಅನ್ನ ಸಾಂಬಾರು ಇತ್ತು, ಮಧ್ಯಾಹ್ನದ ರಾಗಿ ಮುದ್ದೆನೂ ಇತ್ತು ರೀ. ಅದನ್ನು ಊಟ ಮಾಡ್ತೀನಿ ಅಂದ್ರೆ ರೀ ಅವರು. ನಾವು ಮೂರು ಜನನೂ ಎಗ್ ರೈಸ್ ಮಾಡಿ ತೊಗೊಂಬಂದಿದ್ರಲ್ಲ ರೀ, ಅದನ್ನು ತಿನ್ನಕತ್ತಿದ್ದೀವಿ ರೀ. ಅವ್ರು ನಮ್ಮ ತಂಗಿ ಮಕ್ಕಳು ಇಲ್ಲೇ ಅದಾವಂತೇಳಿ ಅವ್ರಿಗೆ ತೊಗೊಂಬಂದಿದ್ದೆ ರೀ. ಅವರು ಹೋಗಿಬಿಟ್ಟಿದ್ರು ಅಷ್ಟೊತ್ತಿಗೆ, ಮತ್ತು ಅಲ್ಲೇ ಮನೆಗೆ ಹೋಗಿ ಕೊಟ್ಟು ಬಂದರು ರೀ ಅವರಿಗೆ. ಇದು ಊರು ರೀ ಅವ್ರದ್ದು ನಮ್ಮದು. ನಾವು ಅವ್ರು ನಮ್ಮೂರು ಬೇರೆ ಊರು, ನಾವು ಬಂದು ಅವ್ರ ಊರಾಗನ ಅದೀವ್ಯಾ ರೀ. ಇಲ್ಲೇ ಸೆಟ್ಲಾಗೀವಿ ನಾವು. ಹಾಗಾಗಿ ಮತ್ತು ಅವ್ರಿಗೆ ಅದಾರ ಅಂತೇಳಿ ಫೋನು ಸ್ವಿಚ್ ಆಫ್ ಆಗಿತ್ತು ರೀ ಅವ್ರದ್ದು. ಹೋಗ್ಯಾರ ತರಬೇಡ ಅಂತ ಹೇಳ್ಬೇಕಂದೀವಿ ರೀ. ನಾವು ಹಚ್ಚಿ ಹೊತ್ಗನ ಫೋನು ಸ್ವಿಚ್ ಆಫ್ ಆಗಿತ್ತು ರೀ ಅವ್ರದ್ದು. ಹಂಗಾಗಿ ತೊಗೊಂಬಂದಿದ್ರಲ್ಲ, ಮತ್ತು ಆ ಕಡೆ ಮನೆಗೆ ಹೋಗಿ ಅವ್ರಿಗೆ ಕೊಟ್ಟು ಕಾಸ ಬಂದೆ ರೀ.
ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ.
ಎದೆ ಎದೆ ಜಿಗ್ ಜ
ಅಯ್ಯ
ಒಲೆ
ತೇನೆ ಎಗ್ ರೈಸ್ ತೇನೆ.
ಹಾಂ, ಸ್ವಲ್ಪ ತಿನ್ನೋದು ರುಚಿ ಆಗ್ತದೆ ತಡಿ.
ಬೇ ಇಪ್ಪತ್ತು ರೂಪಾಯಿ ಕೊಡ್ತೀನಿ ನಾಳೆ.
ನಾನು ಸ್ವೀಟ್ ತಿನ್ನಕತ್ತಂತ ನನ್ನ ಪಾಲಿಂದ.
ಮೊಸರು ಕೊಡತ್ನ ಒಂದು. ಏನು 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 ಏನು
ಚಿನ್ನೆ
ಮಡಿತು
ಚಿನ್ನೆ ಬಾ. ತಿಂದಿಲ್ಲ? ಹಾಂ, ತಿಂದೆ? ಏನೇನು ತಿಂದಿ?
ಏಯ್ ಹಾ ಹ್ಮ್ ತಿಂದೇನಾ? ಇಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈಗ ಇಲ್ಲಿ ಏಯ್ ಈಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನೋಡಿ ನೋಡಂಗೆ ಕ್ಯಾಮ್ರಾ ನೋಡ್ತಾನೆ ನೋಡ್ರಿ ನಮ್ಮ ಚಿನ್ನೆ.
ಈಗ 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 ಇಲ್ಲಿ ನೋಡ. ಲವ್ ಚಿನ್ನೆ ಏಯ್.
ಬನ್ನಿ, ಬಿಸ್ತೀನಿ ಬಾ, ಬಿಸ್ತೀನಿ ಬಾ. ಏ, ಬಿಸ್ತೀನಿ ಬಾ, ಬಿಸ್ತೀನಿ ಬಾ, ಬಿಸ್ತೀನಿ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಕೋಟಿ ಕೋಟಿ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.